ಎಲ್ಲ ಆತ್ಮಜ್ಯೋತಿಗಳಿಗೂ ಸಾಷ್ಟಾಂಗ ಪ್ರಣಾಮಗಳು. ಇವತ್ತಿನ ಚಿಂತನೆ ಈ ಸಹಜ ಸಮಾಧಿ ಮತ್ತು ನಿರ್ವಿಕಲ್ಪ ಸಮಾಧಿ ಅನುಭವ ಅದು ಹೇಗೆ, ಈ ಆಧ್ಯಾತ್ಮಕ್ಕೆ ಇರೋ ಅನುಭವ ಏನು ಅಂತ ವಿಚಾರ ಮಾಡೋಣ. ನೋಡಿ, ಈ ಅನುಭವ ಇದು ಯಾರಿಗೆ ಸಾಧ್ಯ? ಯಾರು ಆಧ್ಯಾತ್ಮದಲ್ಲಿ ಆತ್ಮಜ್ಞಾನವನ್ನು ಪಡ್ಕೊಂಡು ಜ್ಞಾನದಿಂದ ಮುಕ್ತನಾಗಿದ್ದಾನೋ ಅವನಿಗೆ ಈ ಸಹಜ ಸಮಾಧಿ ಅಥವಾ ಈ ನಿರ್ವಿಕಲ್ಪ ಸಮಾಧಿ ಬಗ್ಗೆ ಅನುಭವ ಅದು ಹೇಗೆ ಇರುತ್ತೆ ಅಂತ ವಿಚಾರ ಮಾಡೋಣ. ನಿರ್ವಿಕಲ್ಪ ಸಮಾಧಿ ಅಲ್ಲಿ ಯಾವ ಕಲ್ಪಗಳು ಇಲ್ಲ, ಯಾವ ಕಲ್ಪನೆಗಳು ಸಹ ಇಲ್ಲ. ಅಲ್ಲಿ ನೀವು ಏನು ಹೇಳಕ್ಕೆ ಹೋದರೂ ಅವನಿಗೆ ಗೊತ್ತೇ ಇಲ್ಲ ಅಂತ ಹೇಳೋಕ್ಕೊಂದು ಸಾಧ್ಯ. ಏನಪ್ಪ ಅಂದರೆ ನಿರ್ವಿಕಲ್ಪ ಸಮಾಧಿ ಅಂದರೆ ಇದು ಹೇಗೆ ಹೇಳ್ತೀವಿ ಅಂದರೆ, ಅವನಿಗೆ ಒಂದು ಕೇವಲ ಆನಂದದಲ್ಲಿ ಮುಳುಗೋಗ್ಬಿಟ್ಟಿದ್ದಾನೆ. ಆನಂದ ಬಿಟ್ಟು ಅವನಿಗೆ ಏನೂ ಗೊತ್ತಿಲ್ಲ. ಸರಳವಾಗಿ ಹೇಳ್ಬೇಕಂದ್ರೆ ಆನಂದದಲ್ಲಿ ಇರುವವನೇ ನಿರ್ವಿಕಲ್ಪ ಸಮಾಧಿ. ಅಲ್ಲಿ ಏನು ನಿಮಗೇನು ನೀವೇನು ಈ ಬಾಹ್ಯವಾದದ್ದಾಗಲಿ, ಇಂದ್ರಿಯಗಳಾಗಲಿ, ಜಗತ್ತಾಗಲಿ, ದೇಹ ಆಗಲಿ, ಮನಸ್ಸು, ಬುದ್ಧಿ, ಚಿತ್ತ, ಅಹಂಕಾರ ಅಂತ ನೀವೇನು ಹೇಳಿದ್ರೂ ಅದು ಅಲ್ಲಿ ಒಂದಲ್ಲ ನಿರ್ವಿಕಲ್ಪ ಸಮಾಧಿಯಲ್ಲಿ. ಯಾಕಂದರೆ ಅವ್ಯಾವೂ ಇಲ್ಲ ಅವನಲ್ಲಿ. ಕೇವಲ ಆನಂದದಿಂದ ಕೂಡಿರುವ ಅರಿವು ಮಾತ್ರ ಇದೆ ಅವನ ಅನುಭವದಲ್ಲಿ. ಅಲ್ಲಿ ಯಾವ ಆಕಾರಗಳಾಗಲಿ, ಯಾವ ಕಲ್ಪನೆಗಳಿಗೂ ಅಲ್ಲಿ ಅವಕಾಶ ಇಲ್ಲ. ಅಂದರೆ ನಿರಾಕಾರ ಸ್ವರೂಪ, ಪ್ರಜ್ವಲ ಪ್ರಕಾಶಮಾನವಾಗಿ ಸ್ವಯಂ ಪ್ರಕಾಶವಾಗಿ ಬೆಳಗ್ತಿರೋ ಅರಿವಿನ ಆನಂದದಲ್ಲಿ ಮುಳುಗಿ ಹೋಗಿರುವವನಿಗೆ ಅವನಿಗೆ ಯಾವುದೇ ನೀವು ಇಂದ್ರಿಯ ಮುಖಾಂತರದ ವಿಚಾರ ವಿಷಯ ವಸ್ತುಗಳ ಬಗ್ಗೆ ನಿಮಗೆ ಅವನಿಗೆ ಅರಿವಿಲ್ಲ. ನಿರ್ವಿಕಲ್ಪ ಸಮಾಧಿ ಅದು ಆನಂದದ ಅನುಭವ. ಈಗ ಈ ಸಹಜ ಸಮಾಧಿ ಅದು ಹೇಗೆ ಇರುತ್ತೆ ಅನುಭವ ನೋಡಿ. ಸಹಜ ಸಮಾಧಿಯಲ್ಲಿ ಇಂದ್ರಿಯಗಳು ಎಲ್ಲವೂ ಕೆಲಸ ಮಾಡ್ತಾ ಇರ್ತವೆ. ಆದರೆ ಈ ನಿರ್ವಿಕಲ್ಪದಲ್ಲಿ ಯಾವ ಇಂದ್ರಿಯಗಳು ಇಲ್ಲ, ಏನೂ ಇಲ್ಲ. ಕೇವಲ ಅವನು ಕುಂತಿದ್ದಾನೋ ನಿಂತಿದ್ದಾನೋ, ಬಾಯಿ ಅವನ ಇಂದ್ರಿಯಗಳು ಮುಚ್ಚಿರುತ್ತವೆ. ಅಂದರೆ ಅವನ ಇಂದ್ರಿಯಗಳ ಬಗ್ಗೆನೂ ಕಲ್ಪನೆ ಇಲ್ಲ, ಆನಂದದಲ್ಲಿ ಮುಳುಗೋಗಿದ್ದಾನೆ. ಆದರೆ ಸಹಜ ಸಮಾಧಿ ಆಗಲ್ಲ. ಇಂದ್ರಿಯಗಳು ತೆರೆದಿದ್ದರು, ಜಗತ್ತು ಕಾಣ್ತಾ ಇದ್ದರು, ದೇಹ ಮನಸ್ಸು ಬುದ್ಧಿ ಮುಖಾಂತರ ವ್ಯವಹಾರ ನಡೀತಾ ಇದ್ದರು, ಎಲ್ಲ ಇದ್ರೂ ಆದರೂ ಸಹ ಅವನು ಆನಂದದಲ್ಲಿ ಇರೋಕ್ಕೆ ಸಾಧ್ಯ ಇದೆ, ಇದ್ದೇ ಇದ್ದಾನೆ. ಅದು ಹೇಗೆ? ಆ ನಿರ್ವಿಕಲ್ಪ ಸಮಾಧಿಯಲ್ಲಿ ಯಾವ ವ್ಯವಹಾರವೂ ಇಲ್ಲ, ಯಾವ ಇಂದ್ರಿಯಗಳಿಲ್ಲ, ಯಾವ ಪ್ರಪಂಚ ಮನಸ್ಸು ಬುದ್ಧಿ ಚಿತ್ತ ಅಹಂಕಾರಕ್ಕೆ ಯಾವ ಇಲ್ಲ, ಕೇವಲ ಆನಂದದ ಅನುಭವ, ಅರಿವಿನ ಸ್ವರೂಪ ಮಾತ್ರ ಇದೆ ಅಲ್ಲಿ. ಅದು ಸಹಜ ಸಮಾಧಿಯಲ್ಲಿ ದೇಹ ಮನಸ್ಸು ಇಂದ್ರಿಯ ವ್ಯವಹಾರ ಎಲ್ಲ ಇದ್ರೂ ಆದರೂ ಆನಂದದಲ್ಲಿ ಅನುಭವ ಇದ್ದೇ ಇದೆ. ಅದು ಹೇಗೆ? ಹೇಗೆ ಅಂದರೆ ಅವನಿಗೆ ಇಂದ್ರಿಯ ಮನಸ್ಸು ಬುದ್ಧಿ ಚಿತ್ತ ಅಹಂಕಾರ ಪ್ರಪಂಚ ವ್ಯವಹಾರಗಳು ಎಲ್ಲವೂ ಇದ್ರೂ ಸಹ ಅವನಿಗೆ ಬ್ಯಾರೆ ಅಂತ ಅನ್ನಿಸ್ತಾನೇ ಇಲ್ಲ. ಇದೆ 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 ಇದೆಯಲ್ಲ ಮಾತ್ರಕ್ಕೆ ಅವನಿಗೆ ಆನಂದ ಹೋಗ್ಬೇಕನ್ನೋ ಅಲ್ಲಿ ಯಾವ ಅವಕಾಶವೂ ಇಲ್ಲ. ದೇಹ ಇದ್ದಿದ್ದ ಮಾತ್ರಕ್ಕೆ ಅವನಿಗೆ ಆನಂದದಿಂದ ಇಲ್ಲ, ಪ್ರಪಂಚದಲ್ಲಿ ವ್ಯವಹಾರದಲ್ಲಿ ಇರೋ ಮಾತ್ರಕ್ಕೆ ಅವನಿಗೆ ಆನಂದ ಅನ್ನೋದು ಹೋಗ್ಬಿಡ್ತು ಅನ್ನೋದಿಲ್ಲ ಸಹಜ ಸಮಾಧಿಯಲ್ಲಿ. ಇದು ಮುಖ್ಯವಾಗಿ ತಿಳಿಬೇಕಾದ್ರೆ ಏನಪ್ಪ ಅಂದರೆ, ಅಲ್ಲಿ ಇದೆ, ಹೇಗಿದೆ, ಇದೇ ಇರುವಿಕೆ ಹೇಗೆ ಸತ್ಯಾನಂದ ಸ್ವರೂಪವಾಗಿದೆ ಅಷ್ಟೇ. ಆದರೆ ಅಲ್ಲಿ ಅವನು ವ್ಯವಹಾರ ಮಾಡ್ತಾ ಇದ್ದಾನೆ, ಕರ್ತೃತ್ವ ಇಲ್ಲ, ಮಾಡ್ತಾ ಇದ್ದಾನೆ, ಕರ್ತೃತ್ವ ಭಾವ ಇಲ್ಲ, ಮಾಡ್ತಾ ಇರೋನು ಯಾರು ಅನ್ನೋದು ಇಲ್ಲವೇ ಇಲ್ಲ. ಯಾಕಂದರೆ ಕರ್ತೃತ್ವನೇ ಇಲ್ಲ, ನಡೀತಾ ಇದೆ, ಅನುಭವಿಸ್ತಾ ಇದ್ದಾನೆ. ಅಲ್ಲಿ ನಾನು ಎಂಬ ಭೋಕ್ತೃತ್ವ ಭಾವನೂ ಸಹ ಇಲ್ಲ.
ನನ್ನದು ಅಂತ ಹೇಳೋಕ್ಕೆ ಮಮಕಾರ ಭಾವನೂ ಇಲ್ಲ, ನಾನು ಅನ್ನೋಕ್ಕೆ ಅಹಂಕಾರ ಇಲ್ಲ. ಹೀಗಿರುವಾಗ ಇದೆ ಇದೆ ಅಲ್ಲಿ ಇರೋದು ನಾನು ನಂದು ಅಂತ ಯಾವುದೇ ಹೇಳೋಕ್ಕೆ ಯಾವ ಅಜ್ಞಾನವೂ ಸಹ ಇಲ್ಲ. ಅಲ್ಲಿ ಜ್ಞಾನಾಮೃತವಾಗಿ ತುಂಬಿದೆ. ಜ್ಞಾನದಿಂದ ಉಕ್ತನಾಗ್ಬಿಡು, ಜ್ಞಾನದಿಂದ ಕೂಡ್ಬಿಟ್ಟಿದೆ. ಅಲ್ಲಿ ಚಿತ್ತಶುದ್ಧಿಯಾಗಿದೆ. ಅಲ್ಲಿ ಯಾವ ಕಲ್ಪನೆ ಆಗಲಿ, ಯಾವ ರಾಗ ದ್ವೇಷಕ್ಕೆ ಅವಕಾಶನೇ ಇಲ್ಲ. ಇದೇ ಇರುವಿಕೆಯಾಗಿ ಅಸ್ತಿತ್ವವಾಗಿ ಯಾವುದಿದೆ, ತಾನು ತಾನಾಗೇ ಇದೆ, ತಾನು ಬೇರೆ ಹಾಗೇ ಇಲ್ಲ ಎಂಬ ಸ್ಪಷ್ಟ ಜ್ಞಾನದಿಂದ ಕೂಡಿರುವುದರಿಂದ ಅಲ್ಲಿ ಸಹಜವಾಗಿ ಆನಂದ ಅನ್ನೋದು ಹಾಗೇ ಇದ್ದೇ ಇರುತ್ತೆ. ಆಗಿರುವಾಗ ಈಗಿರುವಾಗ ಇದು ಹೆಂಗೆ ಕಲ್ಪನೆ ಈಡಾಗ್ತಾನೆ ಅವನು? ಸಹಜ ಸಮಾಧಿ ಅಂದರೆ ನಿಜವಾದ ಸ್ವರೂಪದಲ್ಲಿ ತಾನು ತಾನಾಗೇ ಉಳ್ಕೊಂಡಿರ್ತಾನೆ. ಇಂದ್ರಿಯಗಳಿದೆ, ಇಂದ್ರಿಯ ಬೇರೆ ಅಂತ ಹೇಳೋಕ್ಕೂ ಯಾರೂ ಇಲ್ಲ. ಮನಸ್ಸಿದೆ, ಮನಸ್ಸು ಬೇರೆ ಅಂತ ಹೇಳೋಕ್ಕೂ ಯಾರಿಲ್ಲ. ಬುದ್ಧಿ ಇದೆ, ಬುದ್ಧಿ ಬೇರೆ ಅಂತ ಹೇಳೋಕ್ಕೂ ಯಾರೂ ಇಲ್ಲ. ಅಲ್ಲಿ ಇದೆ ಇದೆ ಆ ಇರುವಿಕೆಯಲ್ಲಿ ಶಾಂತವಾಗಿದ್ದಾನೆ, ಶಾಂತವಾದ ಮನಸ್ಸಿದೆ, ಶಾಂತವಾದ ಬುದ್ಧಿ ಇದೆ. ಅಲ್ಲಿ ಬೇರೆ ಅಂತ ಹೇಳೋಕ್ಕೆ ಯಾರು ಇಲ್ಲದೆ ಇರೋದ್ರಿಂದ ಅಲ್ಲಿ ಸಹಜವಾಗಿ ಶಾಂತಿ ಆನಂದ ಅನ್ನೋದಿರುತ್ತೆ. ವ್ಯವಹಾರದಲ್ಲೂ ಎಲ್ಲವೂ ಇದೆ, ಆದರೆ ಎಲ್ಲ ವ್ಯವಹಾರಗಳಲ್ಲೂ ಅವನಿಗೆ ಏನಿರುತ್ತೆ? ಶಾಂತಿ ಇದ್ದೇ ಇರುತ್ತೆ. ಕಾರಣ ಇಷ್ಟೇ, ಎಲ್ಲವೂ ಆ ಸಚ್ಚಿತ್ ಆನಂದದ ಸ್ವರೂಪವೇ ಎಂಬ ನಿಜವಾದ ಜ್ಞಾನ. ಆದ್ದರಿಂದ ಈ ಸಹಜ ಸಮಾಧಿ ಮತ್ತು ನಿರ್ವಿಕಲ್ಪ ಸಮಾಧಿಯು ಎಲ್ಲವೂ ಆ ಆನಂದದಲ್ಲಿ ಇರುವ ಒಂದು ಸ್ವರೂಪದ ಅನುಭವವೇ ಹೊರತು ಬೇರೆ ಏನಿಲ್ಲ. ಇದು ಸಾಧ್ಯ ಆತ್ಮಜ್ಞಾನ ಅಥವಾ ಬ್ರಹ್ಮಜ್ಞಾನದಿಂದ ಮಾತ್ರ ಅಂತ ಹೇಳ್ತಾ ಇವತ್ತಿನ ಚಿಂತನೆ ಇಲ್ಲಿಗೆ ಮುಗಿಸೋಣ. ಹರಿ ಓಂ.